Hi hello friends, welcome to my channel. Karna ಮತ್ತು ಅಣ್ಣಯ್ಯ ಎರಡೂ ಕೂಡ ಮಹಾ ಸಂಗಮ ನಡೀತಾ ಇದೆ. ಇನ್ನು ಫೈನಲಿ ಕರ್ಣ ಮತ್ತು ಅಣ್ಣಯ್ಯ ಎರಡೂ ಕೂಡ ಬೇರೆ ಬೇರೆ ಆಗಿದ್ದು ಕರ್ಣದಲ್ಲಿ ಬಿಗ್ ಟ್ವಿಸ್ಟ್ ನೀಡ್ತಾ ಇದ್ದಾರೆ. ಇಲ್ಲಿ ಕರ್ಣ ಮತ್ತು ನಿಧಿ ಲವ್ ಸ್ಟೋರಿ ನಿತ್ಯಗೆ ಗೊತ್ತಾಗೋ ಸಮಯ ಬಂದೇ ಬಿಡ್ತು. ಹಾಗಾದರೆ ಏನಾಗ್ತಿದೆ ಕರ್ಣ, ನೋಡೋಣ ಬನ್ನಿ. ಫೈನಲಿ ಅಣ್ಣಯ್ಯ ಮತ್ತು ಕರ್ಣ ಮಹಾಸಂಚಿಕೆಲ್ಲ ಮುಗೀತೆ. ಇನ್ನು ಕರ್ಣ ಮನೆಯವರೆಲ್ಲರೂ ಕೂಡ ತಮ್ಮ ತಮ್ಮ ಮನೆಗೆ ಎಲ್ಲರೂ ಮಾರಿಗುಡಿಯಿಂದ ವಾಪಸ್ ಆಗ್ತಾರೆ. ಇನ್ನು ಇದರಿಂದ ನೆಕ್ಸ್ಟು ನಿಧಿಗೆ ಎಕ್ಸಾಮ್ಸ್ ಇರುತ್ತೆ. ಎಕ್ಸಾಮ್ಸ್ಗೋಸ್ಕರ ಪ್ರಿಪೇರ್ ಆಗ್ತಾ ಇರ್ತಾಳೆ ನಿಧಿ. ಇನ್ನು ಸಂಜಯ್ ಮತ್ತು ತನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಕರ್ಕೊಂಬಂದಿರ್ತಾನೆ. ಇನ್ನು ಬಾಲ್ಕನಿಲಿ ಕೂತ್ಕೊಂಡು ಫುಲ್ ಡ್ರಿಂಕ್ಸ್ ಎಲ್ಲ ಮಾಡ್ಕೊಳ್ತಾ ಕೆಲಸ ಮಾಡ್ತಾ ಎಂಜಾಯ್ ಮಾಡ್ತಾ ಇರ್ತಾನೆ. ನಿಧಿ ಪಾಪ ಓದ್ಕೊಳಕ್ಕಂತ ಬುಕ್ಸ್ ಎಲ್ಲ ಇಟ್ಟಿರ್ತಾಳೆ. ಆ ಬುಕ್ಸ್ನ ಸಂಜಯ್ ನೋಡಿಬಿಟ್ಟು, ಓಹೋ ಇದನ್ನೆಲ್ಲ ಓದ್ಕೊಳಕ್ಕಂತ ಇಟ್ಟಿದ್ಯಾ, ಅದು ಹೇಗೆ ನೀನು ಓದ್ಕೊಂಡು ಟಾಪರ್ ಆಗ್ತೀಯ ನಾನು ನೋಡ್ತೀನಿ, ನೋಡ್ತಾ ಇರು, ಎಕ್ಸಾಮಲ್ಲಿ ನೀನು ಜೀರೋ ತೆಗಿಬೇಕು ಅಂದ್ಬಿಟ್ಟು ಆ ನೋಟ್ಸ್ನೆಲ್ಲ ತೊಗೊಂಡ್ಬಿಟ್ಟು ಅಬ್ಬಾ ಚಳಿ ಕಾಯಿಸ್ಬೇಕು ಅಂದ್ಬಿಟ್ಟು ಬೆಂಕಿ ಹಾಕ್ಬಿಟ್ಟು ಸುಡ್ತಾ ಇರ್ತಾನೆ ನೋಟ್ಸ್ನೆಲ್ಲ. ಇನ್ನು ನಿಧಿ ರೂಮಿಗೆ ಬಂದು ನೋಟ್ಸ್ನೆಲ್ಲ ಹುಡುಕ್ತಾ ಇರ್ತಾಳೆ. ಆದರೆ ನೋಟ್ಸೇ ಇರೋದಿಲ್ಲ. ಅಯ್ಯೋ ದೇವ್ರೆ, ಇಲ್ಲೇ ಇಟ್ಟಿದ್ನಲ್ಲಪ್ಪ, ಏನಾಯಿತು ಈಗ ನೋಟ್ಸ್ ಇಲ್ಲಾಂದರೆ ನಾಳೆ ನಾನು ಏನು ತಾನೇ ಓದ್ಕೊಂಡು ಎಕ್ಸಾಮ್ ಬರೀಬೇಕು, ಏನಾಯಿತು ಅಂದ್ಬಿಟ್ಟು ಎಲ್ಲ ಕಡೆ ಹುಡುಕ್ತಾ ಇರ್ತಾಳೆ. ಆಗ ಸಂಜಯ್ ಫುಲ್ ಚಳಿಯೆಲ್ಲ ಕಾಯಿಸ್ಕೊತಿರ್ತಾನೆ ಆ ನೋಟ್ಸಿಂದ. ಆ ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇರ್ತಾರೆ. ನೋಡು ನೋಡು ಯಾವ ರೀತಿ ಉರಿತಾ ಇದೆ ಬೆಂಕಿ ಅಂದ್ಬಿಟ್ಟು ಅಂತಾರೆ. ಆಗ ಅಲ್ಲಿಗೆ ನಿಧಿ ಬಂದು, ಸಂಜಯ್ ನಾನು ನೋಟ್ಸ್ ಏನಾದರೂ ನೋಡ್ದೆ ಅಂತಿದ್ರೆ, ಏನೋ ನಿನ್ನ ನೋಟ್ಸಾ, ನೋಡು ನೋಡು ಅಲ್ಲೇ ಹುರಿದು ಬೀಳ್ತಾ ಇದೆ ಬೂದಿಯಾಗಿ ಅಂದ್ಬಿಡ್ತಾರೆ. ಆಗ ಅದನ್ನು ನೋಡಿಬಿಟ್ಟು ನಿಧಿಗೆ ಶಾಕ್ ಆಗುತ್ತೆ. ನೋಟ್ಸ್ನೆಲ್ಲ ಆರ್ಸೋಕ್ಕೆ ಪ್ರಯತ್ನ ಪಡ್ತಾಳೆ. ಛೇ ಏನಿದು, ನೀನು ಸ್ವಲ್ಪ ಆದರೂ ಬುದ್ಧಿಲ್ವಾ, ನೀನು ಕೂಡ ಒಂದು ಸ್ಟೂಡೆಂಟಾಗಿ ಈ ರೀತಿನ ಮಾಡೋದು ಅಂದ್ಬಿಟ್ಟು ನಿಧಿ ಬೈತಾ ಇರ್ತಾಳೆ. ಏಯ್ ಯಾವಳೆ ನೀನು, ನೀನು ಯಾರೇ ನಮ್ಮನೆಗೆ ಬಂದು ನನ್ನ ಬಗ್ಗೆನೇ ಮಾತಾಡೋಕ್ಕೆ ಅಂದ್ಬಿಟ್ಟು ಅಂತಾರೆ. ಆಗ ಕರ್ಣ ಅಲ್ಲಿ ಬಂದುಬಿಟ್ಟು, ಸ್ಟಾಪ್ it, ಅವಳು ಕೂಡ ಒಂದು ಸ್ಟೂಡೆಂಟ್ ಅಲ್ವಾ, ಅವಳಿಗೂ ಎಕ್ಸಾಮ್ ಅಂತ ಇರುತ್ತೆ, ಭಯ ಅಂತ ಇರುತ್ತೆ, ಓದ್ಕೊಂಡು ಎಕ್ಸಾಮ್ ಬರೀಬೇಕಂತ, ಬಾ ಅವ್ರಿಗೆ ಏನು ಉತ್ತರ ಕೊಡಬೇಡ, ದೇವರೇ ಅವನಿಗೆ ಸರಿಯಾದ ಪಾಠ ಕಲಿಸ್ತಾನೆ ಅಂದ್ಬಿಟ್ಟು ಇಲ್ಲಿ ಸಂಜಯ್ಗೆ ಅವಮಾನ ಮಾಡಿಬಿಟ್ಟು ಕರ್ಣ ನಿಧಿನ ರೂಮಿಗೆ ಒಳಗಡೆ ಕರ್ಕೊಂಬರ್ತಾನೆ. ಸರ್ ಏನು ಸರ್ ಮಾಡೋದು, ನಾಳೆನೇ ಎಕ್ಸಾಮು, ನಾನು ಹೇಗೆ ಬರೀಲಿ, ನೋಟ್ಸ್ ಅಂತಾಗಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ ಅಂದ್ಬಿಟ್ಟು ನಿಧಿ ಬೇಜಾರಾಗ್ತಾಳೆ. ಅಷ್ಟೇ ತಾನೇ, ತಗೋ ಇದು ಮೆಮೊರಿ ಸಾಫ್ಟ್ ಕಾಪಿ, ಇದರಲ್ಲೆಲ್ಲ ಕೂಡ ರೆಕಾರ್ಡ್ ಆಗಿದೆ, ನಿನ್ಗೇನು ಬೇಕೋ ಎಲ್ಲದೂ ಕೂಡ ಓದ್ಕೊ ಚೆನ್ನಾಗಿ ಅಂದ್ಬಿಟ್ಟು ಕರ್ಣ ಅಂತಾರೆ. ಸರಿ ಸರ್ ಆಯಿತು ಅಂದ್ಬಿಟ್ಟು ನಿಧಿ ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ. ಸರಿ ಅಂತ ನಿಧಿನ ಮಲ್ಸ್ಬಿಟ್ಟು ಕರ್ಣ ಇನ್ನೇನು ಹೋಗ್ಬೇಕು ಅಂತ ಅಂದ್ಕೊಳ್ತಾನೆ. ಬೇಡ, ಇವಳು ಮತ್ತೆ ಎಚ್ಚರಿಕೆ ಆಗುತ್ತೆ, ಆಗ ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ ಕ್ಲಾಸ್ ಬಗ್ಗೆ ಅಂದ್ಕೊಂಡು ಅಲ್ಲಿಗೆ ಕರ್ಣ ಕೂಡ ಅಲ್ಲೇ ನಿಧಿ ಹತ್ರನೇ ಮಲ್ಕೊಂಡ್ಬಿಡ್ತಾನೆ. ಇನ್ನು ಇಲ್ಲಿ ಅದೇ ಟೈಮ್ಗೆ ಸಂಜಯ್ ಮತ್ತು ಅವರಪ್ಪ ರಮೇಶ್ ಇಬ್ಬರು ಕೂಡ ಬರ್ತಾರೆ. ನಿಧಿ ಮತ್ತು ಕರ್ಣ ಇಬ್ಬರು ಆ ರೀತಿ ಮಲ್ಕೊಂಡ್ರು ನೋಡಿ, ವಾ ಇದೇ ಒಳ್ಳೆ ಸೀನು, ಇದನ್ನು ಈಗ ಎಲ್ಲರಿಗೂ ತೋರಿಸ್ಬೇಕು ಅಂತಂದ್ಬಿಟ್ಟು ಅಂತಾರೆ ರಮೇಶ್. ಓ ಹೌದಾ ಅಂದ್ಬಿಟ್ಟು ಇಲ್ಲಿ ಸಂಜಯ್ ಮತ್ತು ಎಲ್ಲರೂ ಸೇರಿಬಿಟ್ಟು ಅವ್ರ ಮಮ್ಮಿನ ಮತ್ತು ಅವ್ರ ಅತ್ತೆನ ಎಲ್ಲರನ್ನೂ ಕರ್ಕೊಂಬರ್ತಾರೆ. ಆಗ ಬಂದ್ಬಿಟ್ಟು ಸುಮತಿ, ಅಯ್ಯೋ ಅಯ್ಯೋ ಏನಿದು ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಸಂಜಯ್ ಇದೇ ಒಳ್ಳೆ ಚಾನ್ಸು ಅಂದ್ಕೊಳ್ತಾನೆ. ಆಗ ಕರ್ಣ ಮತ್ತು ನಿಧಿ ಇಬ್ಬರು ಕೂಡ ಎದ್ದೋಗ್ಬಿಡ್ತಾರೆ. ಅಯ್ಯಯ್ಯೋ ಏನಾಗ್ತಿದೆ, ಅಲ್ಲ ಮದುವೆ ಆಗಿದೆ, ನಿತ್ಯ ಬಿಟ್ಟು ನಿಧಿ ಜೊತೆ ಬಂದಿದೆಯಲ್ಲ, ಇದು ಎಷ್ಟು ಸರಿ ಕರ್ಣ ಅಂದ್ಬಿಟ್ಟು ಅಂತ ಇರ್ತಾರೆ.
ಇದನ್ನು ನೋಡಿಬಿಟ್ಟು ಅಜ್ಜಿಗೆ ತುಂಬಾ ಭಯ ಆಗುತ್ತೆ. ಏನಿದೆ, ಏನು ನಡೀತಾ ಇದೆ ಇಲ್ಲಿ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡ ಒಂದೊಂದು ಮಾತಾಡ್ತಾ ಇರ್ತಾರೆ. ಇದರಿಂದ ನಿತ್ಯಗೆ ಬೇಜಾರಾಗುತ್ತೆ. ಏನಾಗ್ತಿದೆ ಇಲ್ಲಿ, ಸ್ವಲ್ಪ ಸುಮ್ಮನೆ ಇರ್ತೀರ ಅಂದ್ಬಿಟ್ಟು ಅಂತ ಇರ್ತಾರೆ. ಫೈನಲಿ ಇಲ್ಲಿ ನಿಧಿ ಮತ್ತು ಕರ್ಣ ಲವ್ ಸ್ಟೋರಿ ಮನೆಯವ್ರ ಎದುರಿಗೆ ಬಯಲು ಆಗೋ ಸಮಯ ಬಂದೇ ಬಿಡ್ತು. ಇದೇ ಒಳ್ಳೆ ಚಾನ್ಸು ಅಂದ್ಬಿಟ್ಟು ರಮೇಶ್ ಮತ್ತು ಸಂಜಯ್ ಇಬ್ಬರು ಕೂಡ ಈ ಸತ್ಯನ ರಿವೀಲ್ ಮಾಡ್ತಾರೆ. ಕರ್ಣ ಮತ್ತು ನಿಧಿ ಮುಂಚೆಯಿಂದಲೂ ಲವ್ ಮಾಡ್ತಿದ್ರು ಅನ್ನೋ ಸತ್ಯ ನಿತ್ಯಗೆ ಗೊತ್ತಾಗುತ್ತಾ? ಈಗಾದರೂ ತಂಗಿಗೋಸ್ಕರ ತನ್ನ ಪ್ರೀತಿನ ತ್ಯಾಗ ಮಾಡ್ತಾಳ ನಿತ್ಯ? ನಿತ್ಯ ಕರ್ಣ ಮತ್ತು ನಿಧಿನ ಒಂದು ಮಾಡ್ತಾರ, ಇಲ್ಲಾಂದರೆ ಮತ್ತೆ ಚೂರು ಚೂರಾಗುತ್ತಾ ಈ ಮೂರು ಹೃದಯಗಳಂತ ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.